ನಮಸ್ತೆ, ಮತ್ತೊಮ್ಮೆ ಎಲ್ಲ ವೀಕ್ಷಕರಿಗೂ AJA ಭೂತಶಾಸ್ತ್ರ ವೇದಿಕೆಯ ಪರವಾಗಿ ಸ್ವಾಗತ. ಎಲ್ಲರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳು. ಇವತ್ತು ಆಯುಧ ಪೂಜೆ ಸುಮಾರು ಕಡೆ, ಎಲ್ಲ ಕಡೆ ನಾವೆಲ್ಲ ಆಯುಧ ಪೂಜೆ ಮಾಡಿದೀವಿ, ನಮ್ಮ ಗಾಡಿಗಳನ್ನ ಪೂಜೆ ಮಾಡಿದೀವಿ, ಎಲ್ಲ ಕಡೆ ಎಲ್ಲಿ ನೋಡಿದ್ರು ಪೂಜಾಮಯ. ಹೀಗೆ ಇವತ್ತಿನ ಈ ದೃಶ್ಯವನ್ನ ಗಮನಿಸಿದಾಗ ನಮ್ಮ AJA ಭೂತಶಾಸ್ತ್ರ ವಿಭಾಗದ ಒಬ್ಬ ಸದಸ್ಯರಾದಂತ ಅವಿಶ್ ಅವಿನಾಶ್ ಅವರಿಗೆ ಈ ಒಂದು ಪ್ರಶ್ನೆ ಮೂಡ್ತು. ಈ ಪೂಜೆ ವಿಷಯವಾಗಿ ಸುಮಾರು ಪ್ರಶ್ನೆಗಳು ಅವರಲ್ಲಿ ಮೂಡಿದೆ. ಆ ಪ್ರಶ್ನೆಗಳ ವಿಷ ವಿಷಯವಾಗಿ ಅಥವಾ ಪೂಜೆಯ ವಿಷಯವಾಗಿ ಒಂದಷ್ಟು ಚರ್ಚೆ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಆ ಚರ್ಚೆಗೆ ಅವಿನಾಶ್ ಅವರಿಗೆ, ನಂದೀಶ್ ಅವರಿಗೂ ಸ್ವಾಗತ.
ನಿಮಗೂ ಕೂಡ ಕಾರ್ತಿಕ್ ಸರ್ ಅವರಿಗೆ ಈ ವಿಡಿಯೋಗೆ ಸ್ವಾಗತ, ಪ್ರೇಕ್ಷಕರಿಗೂ ಸ್ವಾಗತ. ಅವಿನಾಶ್ ಸರ್ ಅವರೇ, ನೀವು ನಿಮ್ಮ ಪ್ರಶ್ನೆಗಳನ್ನ ಈಗ ಕೇಳಬಹುದು.
ಸರ್, ಅದೇ ಇವಾಗ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತು ಆಯುಧ ಪೂಜೆ ಆಗಿದ್ದರಿಂದ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಸೊ ಪೂಜೆಯಲ್ಲಿ ನಾವು ಸಲಕರಣೆಗಳು ಅಂತ ಅಥವಾ ಸಾಮಗ್ರಿಗಳು ಅಂತ ಕಂಡು ಬಂದಾಗ ಕರ್ಪೂರ, ಆ, ಮತ್ತೆ ಗಂಧದ ಕಡ್ಡಿ, ಹಣ್ಣು ಮತ್ತೆ ಕಾಯಿ ಇವುಗಳನ್ನೆಲ್ಲ ಬಳಸ್ತಿದೀವಿ. ಸೊ ಇವುಗಳ ಪೂಜೆಯಲ್ಲಿ ಇವುಗಳು ಪಾತ್ರ ಏನು? ಪೂಜೆಗಳಲ್ಲಿ ಹಣ್ಣು, ಆ, ಮತ್ತೆ ಇವು ಹೂಗಳು ಮತ್ತೆ ಕಾಯಿ ಇವುಗಳ ಪಾತ್ರ ಏನು ಅಂತ ನೀವು ನಮ್ಗೆ ತಿಳಿಸ್ಕೊಡ್ಬೋದು.
ಓಕೆ, ಸೊ ಹೂವು, ಹಣ್ಣು ಇವುಗಳನ್ನ ಪೂಜೆಯಲ್ಲಿ ಯಾಕೆ ಬಳಸಬೇಕು ಅಂತ ಕೇಳ್ತಾ ಇದ್ದೀವಿ ಸಂಕ್ಷಿಪ್ತವಾಗಿ.
ಹ್ಮ್ ಹ್ಮ್
ಆ ಈಗ ನಾವು ಈ ವಿಚಾರವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಇನ್ ಡೀಟೇಲ್ ಆಗಿ ಸ್ಕಂದ ಪುರಾಣದಲ್ಲಿ ಬರುವಂತ ಒಂದು ಸಂಸ್ಕೃತ ಶ್ಲೋಕವನ್ನ ಅದ್ರ ಮುಖಾಂತರ ಶುರು ಮಾಡೋಣ.
ಓಕೆ.
ಯಾಕೆಂದ್ರೆ ಈ ಪೂಜೆಗೆ ನಾವು ಯೂಸ್ ಮಾಡುವಂತ ಹಣ್ಣು ಹೂಗಳ ನಿಜವಾದ ಅರ್ಥ ಅಲ್ಲಿದೆ ಅಂತ ನಾನು ಅಂದುಕೊಂಡಿದ್ದೀನಿ.
ಹ್ಮ್
ಶ್ಲೋಕ ಹೀಗಿದೆ: ಪತ್ರ ಶಾಖಾದಿ ರೂಪೇಣ ತಥಾ ತಿಷ್ಠತಿ ಪಾದಪಃ ಯಥಾ ಭೂಮ್ಯಾದಿ ರೂಪೇಣ ಶಿವ ಏಕೋ ರಾಜತೆ. ಈ ಶ್ಲೋಕದ ಅರ್ಥ ಬಹಳ ಸರಳವಾಗಿದೆ. ಅಲ್ಲಿ ಪತ್ರ ಶಾಖಾದಿ ರೂಪೇಣ, ಪತ್ರ ಅಂದ್ರೆ ಎಲೆಗಳು ಅಂತ, ಪತ್ರ ಶಾಖಾದಿ ರೂಪೇಣ ಅಂದ್ರೆ ಒಂದು ಮರವನ್ನ ಆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಆ ಶ್ಲೋಕದಲ್ಲಿ ಶ್ಲೋಕದಲ್ಲಿ ಅದು ಹೇಗೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇಲ್ಲ. ಹ್ಮ್ ಓಕೆ. ಹ್ಮ್
ಶ್ಲೋಕದ ಅರ್ಥ ಬಹಳ ಸಿಂಪಲ್.
ಹ್ಮ್
ಇಲ್ಲಿ ಶಿವ ಏಕೋ ರಾಜತೆ ಅಂತಂದ್ರೆ ಶಿವನೇ ಎಲ್ಲಾ ಕಡೆನೂ ಇದ್ದಾನೆ ಅಂತ.
ಹೌದು.
ಇಲ್ಲಿ ನಾವು ಶಿವ ಅಂತ ತಕ್ಷಣನೇ ಯಾರು ನಾವು ಶಿವನ ಭಕ್ತರು ಬೇರೆ ಯಾವ ದೇವರ ಭಕ್ತರಲ್ಲ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್
ಇಲ್ಲಿ ಶಿವ ಅಂತಂದ್ರೆ ಅಲ್ಟಿಮೇಟ್ ಸೋಲ್ ಅಂತ ನಾವು ತಿಳ್ಕೋಬೇಕು. ಅದು wish supreme ಸೋಲ್ ಅಂತ ತಿಳ್ಕೋಬಹುದು.
supreme power, ಹ್ಮ್
ಅದು ವಿಷ್ಣು ಆದ್ರೂ ಆಯ್ತು, ಶಿವನಾದ್ರೂ ಆಯ್ತು, ಪರ ಪರಬ್ರಹ್ಮನಾದ್ರೂ ಆಯ್ತು.
ಬ್ರಹ್ಮನಾದ್ರೂ ಆಯ್ತು.
ಅದರಲ್ಲಿ ಈ ಶ್ಲೋಕದ ಅರ್ಥ ಏನು ಅಂತಂದ್ರೆ, ಕೃಷಿ ಮಾಡಿದ ಮೇಲೆ ಹಣ್ಣು ಸಿಗತ್ತೆ ನಮಗೆ. ಒಂದು ಮರದಲ್ಲಿ ಹಣ್ಣಿನಲ್ಲಿ ಸ್ವೀಟ್ನೆಸ್ ಇರುತ್ತೆ.
ಹೌದು.
ಆ ಸ್ವೀಟ್ನೆಸ್ ಹಣ್ಣಿಗೆ ಕೊಟ್ಟಿದ್ಯಾರು? ಎಲೆಗಳು.
ಅಥವಾ ಕಾಂಡ, ಎಲೆ ಕಾಂಡಕ್ಕೆ ಸ್ವೀಟ್ನೆಸ್ ಬಂದಿದ್ದೆಲ್ಲಿಂದ?
ಹ್ಮ್ ಮಣ್ಣಿಂದ, ಬೇರು ಮಣ್ಣು,
ಬೇರಿನಿಂದ ಬಂದು, ಬೇರು ಎಲ್ಲಿಂದ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡು ಹಣ್ಣಿಗೆ ಕೊಟ್ಟಿದೆ ಅಂತಂದ್ರೆ ಮಣ್ಣಿನಿಂದ.
ಮಣ್ಣಿಂದ ಅಲ್ಟಿಮೇಟ್.
ಅದರ ಅರ್ಥ ಸ್ವೀಟ್ನೆಸ್ ಸಿಗ್ತಾ ಇರೋದು ಹಣ್ಣಲ್ಲೇ ಆದ್ರೂ ಕೂಡ ಆ ಸ್ವೀಟ್ನೆಸ್ ಅನ್ನೋದು ಮೊದಲಿದ್ದದ್ದು ಎಲ್ಲಾ ಕಡೆನೂ ಇದೆ, ಎಲೆಗಳಲ್ಲೂ ಇದೆ, ಕಾಂಡದಲ್ಲೂ ಇದೆ, ಬೇರಿನಲ್ಲೂ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಬಂದಿದ್ದು ಮೂಲತಃ ಮಣ್ಣಿನಿಂದ.
ಹ್ಮ್
ಹಾಗಾದ್ರೆ ಮಣ್ಣನ್ನೇ ನಾನು ಡೈರೆಕ್ಟ್ ಆಗಿ ಸೇವನೆ ಮಾಡೋಕ್ಕಾಗುತ್ತಾ ಅಂತಂದ್ರೆ ಖಂಡಿತ ಆಗಲ್ಲ, ಅಂದ್ರೆ ಸ್ವೀಟ್ನೆಸ್ ಸಿಗೋದಿಲ್ಲ.
ಆಗುದಿಲ್ಲ.
ಅದ್ರ ಅರ್ಥ ಮಣ್ಣಿನಲ್ಲಿ ಸ್ವೀಟ್ನೆಸ್ ಇಲ್ಲ ಅಂತಲ್ಲ, ಖಂಡಿತ ಆಗ್ಲೂ ಇದೆ.
ಇದೆ, ಹಾ ಓಕೆ.
ಆದ್ರೆ ಕೃಷಿ ಮಾಡಿ ಅಲ್ಲಿರೋ ಸ್ವೀಟ್ನೆಸ್ ಅನ್ನ ಹಣ್ಣಿನವರೆಗೂ ತಲುಸ್ ತಲುಪಿಸ್ಬೇಕು. ಇದು ಆ ಶ್ಲೋಕದ ಅರ್ಥ. ಹಾಗಾಗಿ ಅವ್ರು ಹೇಳ್ತಾರೆ ಶಿವ ಏಕೋ ರಾಜತೆ, ಅಂದ್ರೆ ಶಿವ ಎಲ್ಲಾ ಕಡೆ ಇದ್ದಾನೆ, ಅವನನ್ನು ನೋಡ್ಬೇಕು ಅಂದ್ರೆ ನಾವು ಕೃಷಿ ಮಾಡ್ಬೇಕು ಅನ್ನೋದು ಈ ಶ್ಲೋಕದ ಅರ್ಥ. ಸೊ ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ ಏನದು ಅಂತಂದ್ರೆ, ಅಲ್ಲೆಲ್ಲೋ ಇರೋ ಸ್ವೀಟ್ನೆಸ್ ನ ಹಣ್ಣುವರೆಗೂ ತರಿಸ್ತೀವಿ. ಹೂಗಳಲ್ಲೂ ಅಷ್ಟೇ, ಹೂವು ಹೂವಿನ ಗಿಡಗಳು ಕೂಡ ಮಣ್ಣಿನಿಂದಲೇ ಎಲ್ಲ ಸತ್ವವನ್ನು ಹೀರ್ಕೊಂಡು ಅದು ಫೈನಲಿ ಹೂವಿಗೆ ಬರುತ್ತೆ.
ಹ್ಮ್ ಹ್ಮ್
ಹೂವಿನಲ್ಲಿ ಒಂದು ಚಂದವನ್ನ ಕಾಣ್ತೀವಿ, ಜೊತೆಗೆ ಗಮ್ ಅನ್ನುವಂತ ಸುವಾಸನೆಯನ್ನು ಕೂಡ ಕಾಣ್ತೀವಿ. ಅದೇ ಶಿವ, ಅದೇ ಸ್ವೀಟ್ನೆಸ್, ಅದು ಇದ್ದದ್ದೆಲ್ಲಿಂದ?
ಹ್ಮ್
ಮಣ್ಣಿನಿಂದ.
ಹ್ಮ್
ಸೊ ಈ ಪ್ರೆಷಿಯಸ್ ಆಗಿ ನೇಚರ್ ಅಲ್ಲಿ ಏನು ಸಿಗುತ್ತೋ ಅದೆಲ್ಲವೂ ಕೂಡ ಯಾವುದೋ ಒಂದು ಕೃಷಿಯ ಮುಖಾಂತರನೇ ಬಂದಿರುವಂತದ್ದು.
ಹ್ಮ್
ಅದನ್ನೇ ನಾವು ಶಿವ ಅಂತ ಕರೀತಾ ಇದ್ದೀವಿ.
ಹ್ಮ್
ಅದನ್ನೇ ದೇವರ ಪೂಜೆ ಮಾಡುವಾಗ ದೇವರಿಗೆ ಅರ್ಪಿಸಿದ್ರೆ ಎಲ್ಲವೂ ಭಗವಂತ ಸ್ವರೂಪಿನೇ, ನಾವು ಅದನ್ನೇ ಪೂಜೆಯಲ್ಲಿ ಎಲ್ಲವೂ ನೀನೇ ಅಂತ ಹೇಳಿ ಅರ್ಪಿಸ್ತಾ ಇದ್ದೀವಿ ಅನ್ನುವಂಥ ಒಂದು ಧನ್ಯತಾ ಭಾವ ಆಗಿರತ್ತೆ.
ಹ್ಮ್
ನೀವು ಹೇಳ್ತಿರೋದ್ರ ಮೇಲೆ ನನಗೂ ಕೂಡ ಒಂದು ಇದೇ ರೀತಿ ಒಂದು ಊಟದ ಸಮಯದಲ್ಲಿ ನಾವು ಹೇಳುವಂತ ಒಂದು ಶ್ಲೋಕ ನೆನಪಾಗುತ್ತೆ.
ಹ್ಮ್ ಹೌದು.
ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿರ್ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ ಅಂತ ಹೇಳಿ.
ಹ್ಮ್ ಹ್ಮ್ ಹೌದು ಹೌದು, ಒಳ್ಳೆ, ಬಹಳ ಒಳ್ಳೆ ಶ್ಲೋಕ ಅದು. ಆ, ಅದರ ಅರ್ಥ ಎಲ್ಲರಲ್ಲೂ ಪರಬ್ರಹ್ಮನನ್ನ ನಾವು ಕಾಣಬೇಕು. ನಾವು ಮಾಡುವ ಊಟವೂ ಕೂಡ ಬ್ರಹ್ಮನೇ. ಅದನ್ನ ಸೇವಿಸ್ತಾ ಇದ್ದೀವಿ, ಯಾರಿಗೆ ಕೊಡ್ತಾ ಇದೀವಿ ಅಂದ್ರೆ ಹೊಟ್ಟೆಯಲ್ಲಿರುವ ಅಗ್ನಿಗೆ. ಹೊಟ್ಟೆನಲ್ಲಿ ಆಸಿಡ್ಸ್ ಎಲ್ಲ ಲಿಬರೇಟ್ ಆಗುತ್ತೆ, ಡೈಜೆಸ್ಟ್ ಮಾಡ್ಲಿಕ್ಕೆ ಅದು ಹೆಲ್ಪ್ ಆಗುತ್ತೆ.
ಹ್ಮ್
ಸೊ ಅಗ್ನಿಯು ಕೂಡ ಬ್ರಹ್ಮನ ಸ್ವರೂಪಿಯೇ. ಸೊ ಎಲ್ಲದರಲ್ಲೂ ನಾವು ಮಾಡುವ ಪ್ರತಿಯೊಂದು ಆಕ್ಷನ್ಸ್ ಅಲ್ಲೂ ಬ್ರಹ್ಮನನ್ನ, ಪರಬ್ರಹ್ಮನನ್ನ ಕಾಣ್ತಾ ಇದ್ದೀವಿ ಅನ್ನೋದು ಶ್ಲೋಕದ ಅರ್ಥ.
ಹ್ಮ್
ಸೊ ಹೀಗಾಗಿ
ಕೊನೆಗೆ ಅರ್ಪಣೆ ಕೂಡ ಬ್ರಹ್ಮನಿಗೆ ಅರ್ಪಿಸ್ತಾ ಇದೀವಿ ಅನ್ನುವಂತ ಒಂದು ಭಾವದಲ್ಲಿ ಹೇಳಿ ಆಮೇಲೆ ನಾವು ಊಟವನ್ನ ಸ್ವೀಕಾರ ಮಾಡ್ತೀವಿ.
ಒಂದು ಭಾವದಲ್ಲಿ ಹೌದು, ಖಂಡಿತವಾಗಿ. ಸೊ ಹಾಗಾಗಿ ಈ ಹಣ್ಣು, ಹೂವು, ಫಲ, ಪುಷ್ಪಗಳನ್ನೆಲ್ಲ ನಾವು ದೇವರಿಗೆ ಅರ್ಪಿಸೋ ರೀಸನ್ನೇ ಅದು. ಇದೆಲ್ಲವೂ ದೇವರ ಸ್ವರೂಪನೇ, ಕೊನೆಗೆ ಅವನಿಗೋಸ್ಕರನೇ ಅರ್ಪಿಸ್ತಾ ಇದ್ದೀವಿ, ಅವನಿಲ್ಲದೆ ಏನೂ ಇಲ್ಲ ಅನ್ನುವಂತ ಒಂದು ಭಾವನೆ. ಅದಕ್ಕಾಗಿ ನಾವು ಪೂಜೆಗಳಲ್ಲಿ ಈ ಹಣ್ಣು ಹೂಗಳನ್ನ ಯೂಸ್ ಮಾಡೋದು.
ಸರ್, ಹಾಗಾದ್ರೆ ನನಗೆ ಮತ್ತೊಂದು ಪ್ರಶ್ನೆ ಬರ್ತದೆ.
ಹೇಳಿ.
ಹಾಗಾದ್ರೆ ಈ ಹೂವು ಹಣ್ಣು ಇವುಗಳದ್ದು ಕಡ್ಡಾಯವಾ ಪೂಜೆಗೆ?
ಹೂವು ಹಣ್ಣುಗಳು ಕಡ್ಡಾಯ ಅಂತ ನಾವು ಹೇಳೋಕ್ಕಾಗೋದಿಲ್ಲ.
ಹ್ಮ್
ನಾನು ಆಲ್ರೆಡಿ ಹೇಳಿದಾಗೆ ಪೂಜೆ ಅನ್ನುವಂಥದ್ದು ಹೀಗೆ ಮಾಡಬೇಕು ಅಂತಿಲ್ಲ.
ಹ್ಮ್ ಹ್ಮ್
ಪೂಜೆ ಮಾಡ್ಲಿಕ್ಕೆ, ಈ ಪ್ರಕೃತಿಗೆ ಪ್ರಕೃತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ದೇವರು ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ದಾರಿಗಳಿದ್ದಾವೆ. ಇದರ ಈ ರೀತಿ ಪ್ರೆಷಿಯಸ್ ಆದದ್ದನ್ನ, ಅಂದ್ರೆ ಹಣ್ಣು ಹೂವುಗಳು ಅಥವಾ ಫಲಪುಷ್ಪಗಳನ್ನ ದೇವರಿಗೆ ಅರ್ಪಿಸಿ ಮಾಡುವಂಥದ್ದು ಒಂದು ವಿಧಾನ ಅಷ್ಟೇ.
ಹ್ಮ್
ಇದೇ ಮಾಡಬೇಕು ಅಂತ ಏನಿಲ್ಲ. ಆ ಬಸವಣ್ಣ ಹೇಳ್ದಂಗೆ ಕಾಯಕವೇ ಕೈಲಾಸ ಅಂತ ಕರ್ಮ ಮಾಡಿಯೂ ಕೂಡ ದೇವರನ್ನ ಕಾಣ್ಬೋದು.
ಕೈಲಾಸ. ಹ್ಮ್
ಅದ್ರ ಅರ್ಥ ಅದೊಂದೇ ಸ್ಟೇಟ್ಮೆಂಟ್ ಸರಿ, ಉಳಿದಿದ್ದೆಲ್ಲವೂ ಮೂಢನಂಬಿಕೆ ಅಂತಲ್ಲ.
ಅಲ್ಲ, ಅದು ಒಂದೊಂದು ಮಾರ್ಗ ಅವರು ಹೇಳಿದ್ದಾರೆ.
ಅದೊಂದು ಮಾರ್ಗ, ಇದು ಕೂಡ ಒಂದು ಮಾರ್ಗವೇ.
ಹ್ಮ್
ಸಮಸ್ಯೆ ಇದೆ.
ನೀವು ಹೌದು, ನೀವು ಹೇಳಿದಾಗ ನೆನಪು ಬರ್ತಿದೆ. ನನ್ನ ಮಣಿಪುರದ ಸ್ನೇಹಿತರು
ಹ್ಮ್
ಮೈಸೂರಲ್ಲಿ ನಮ್ಮ ಜೊತೆ ಇದ್ದಾಗ ಅವ್ರು ಹೇಳ್ತಿದ್ರು, ಮಣಿಪುರದಲ್ಲಿ ತೆಂಗಿನಕಾಯಿ ಬೆಳೆಯಲ್ಲ, ತೆಂಗಿನಕಾಯಿ ಸಿಗಲ್ಲ, ಅವರ ಪೂಜಾ ಪದ್ಧತಿಯಲ್ಲಿ ತೆಂಗಿನಕಾಯಿ ಬಳಕೆ ಇಲ್ಲ.
ಹ್ಮ್ ಓಕೆ ಹಾ ಹಾ
ಅಲ್ಲಿ ಅವ್ರು ಏನ್ ಬಳಸ್ತಾರೆ ಅದಕ್ಕೆ ದೇವರಿಗೆ ಅರ್ಪಣೆ ಮಾಡ್ಬೇಕಂದ್ರೆ ಅಲ್ಲಿ ಬೆಳೆಯುವಂತ ಫಲವತ್ತವಾಗಿ ಸಿಗುವಂತ ಏನು ಹಣ್ಣಿದೆ, ಇಲ್ಲಿನ ಕಿತ್ತಳೆ ಹಣ್ಣು ತರಾನೇ ಅಲ್ಲಿ ಕೂಡ ಹಣ್ಣು ಬೆಳೆಸ್ತಾರೆ.
ಓಕೆ ಹ್ಮ್
ಮತ್ತೆ ಇಲ್ಲಿ ನಾವು ಹೇಗೆ ನೇರಳೆ ಹಣ್ಣು ಕೆಲವೊಂದು ಬೆರೀಸ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ, ಅದೇ ರೀತಿ ಆ ಪ್ರಾಂತ್ಯದಲ್ಲಿ ಸಿಗುವಂತ ಫಲವತ್ತಾದಂತ ಹಣ್ಣುಗಳನ್ನ ಅರ್ಪಣೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಾವಿನ ಹಣ್ಣು ಅರ್ಪಣೆ ಮಾಡ್ತಾರೆ, ಬಾಳೆಹಣ್ಣು ಅಲ್ಲೂ ಕೂಡ ಸಿಗುತ್ತೆ, ಬಾಳೆಹಣ್ಣನ್ನು ಅರ್ಪಣೆ ಮಾಡ್ತಾರೆ ದೇವರಿಗೆ.
ಹ್ಮ್ ಓಕೆ ಸುಭಿಕ್ಷವಾಗಿ ಸಿಗುವಂತ ಒಂದು ಫಲಗಳನ್ನ
ಹೌದು, ಆ ಹೌದು ಫಲ
ಸೊ
ಅವರು ದೇವರಿಗೆ ಅರ್ಪಣೆ ಮಾಡ್ತಾರೆ.
ಆ
ಆ ರೀಜನ್ ಅಲ್ಲಿ ಯಾವುದು ಸುಭಿಕ್ಷವಾಗಿ ಸಿಗುತ್ತೋ ಅಲ್ಲಿ ತುಂಬಾ ಅಮೂಲ್ಯವಾದದ್ದು ಅಂತ ಏನಿರುತ್ತೋ ಅದನ್ನ ದೇವರಿಗೆ
ಸೊ ಅದು ಇದನ್ನೇ ಕೊಡ್ಬೇಕು, ಅದು ಇಷ್ಟೇ ಕೊಡ್ಬೇಕು ಅಂತ ಏನು ಇಲ್ಲ.
ಅಂತೇನಿಲ್ಲ, ಇಲ್ಲ. ಈಗ ಯೂಶುವಲಿ ನಮ್ಮ ಸೈಡ್ ಅಲ್ಲಿ, ನಮ್ಮ ಸೌತ್ ಇಂಡಿಯಾದಲ್ಲಿ ತೆಂಗಿನಕಾಯಿಯನ್ನ ಬಾಳೆಹಣ್ಣನ್ನ ಹೆಚ್ಚಾಗಿ ದೇವರಿಗೆ ಅರ್ಪಿಸ್ತಾರೆ ಬೇರೆ ಯಾವುದೇ ಫಲಗಳಿಗಿಂತ.
ಹ್ಮ್ ಹೌದು.
ರೀಸನ್ ಏನಿರಬಹುದು ಅಂತಂದ್ರೆ, ಒನ್ ಆಫ್ the reason, ಈಗ ನೋಡಿ, ಬಾಳೆಹಣ್ಣು ಮತ್ತು ತೆಂಗಿನಕಾಯಿನ ಯಾವುದೇ ಬೀಜವನ್ನ ಬಿತ್ತನೆ ಮಾಡಿ ಅವನ್ನ ಬೆಳೆಯುವಂಥದ್ದಲ್ಲ.
ಹ್ಮ್
ಈಗ ಬೇರೆ ಹಣ್ಣುಗಳಾದ್ರೆ ಬೀಜವನ್ನ ಹಾಕಿ ಅದನ್ನ ಬೆಳೆದಿರುತ್ತಾರೆ. ನಾವು ದೇವರಿಗೆ ಅದನ್ನ ಅರ್ಪಿಸಿದ್ರೆ ಅದು ಬೀಜ ಲೈಕ್ ಈಗ ಯಾವುದೋ ಒಂದು ಪಕ್ಷಿನೋ ಅಥವಾ ನಾವೇ ತಿಂದು ಉಳಿದ ಬೀಜವನ್ನ ಬಿತ್ತಿ ಗಿಡವನ್ನ ಬೆಳೆದಿದ್ರೆ ಅದು ಎಂಜಲು ಅಂತ ಆಗಬಹುದೇನೋ.
ಹಾ
ಆದ್ರೆ ತೆಂಗಿನಕಾಯಿ ಮತ್ತೆ ಬಾಳೆಹಣ್ಣು ಆಗಲ್ಲ. ತೆಂಗಿನಕಾಯಿ ಸಾರಿ ತೆಂಗಿನ ಮರ ಬೆಳೆಯುವಾಗ ತೆಂಗಿನಕಾಯಿಯನ್ನೇ ಸಂಪೂರ್ಣವಾಗಿ ಪೂರ್ಣ ಫಲವನ್ನೇ ಭೂಮಿಗೆ ಹಾಕಿ ಮರ ಬಂದಿರುತ್ತೆ. ಬಾಳೆಹಣ್ಣನ್ನ ದಿಂಡು ಹಾಕಿ ಬೆಳೆಯುವಂಥದ್ದು, ಅದು ಕೂಡ ಒಂದು ರೀಸನ್ ಇರಬಹುದು.
ಯಥೇಚ್ಛ ಬಳಸೋದಕ್ಕೆ ಈ ಹಣ್ಣನ್ನೇ, ಆ ಬಾಳೆಹಣ್ಣನ್ನೇ ಯಥೇಚ್ಛ
ಹೌದು,
ಒಂದು ಭಾವನಾತ್ಮಕವಾಗಿ
ಬಳಸೋದಕ್ಕೆ ಇದು ಕಾರಣ, ಭಾವನಾತ್ಮಕವಾದ ಒಂದು ರೀಸನ್.
ಒಂದು ರೀಸನ್
ನೇರ ಭೂಮಿಯಿಂದಾನೇ ಬಂದಂತ ಹಣ್ಣುಗಳು ಅನ್ನೋ ಲೆಕ್ಕದಲ್ಲಿ ನಾವನ್ನ ಅರ್ಪಿಸ್ತೀವಿ ದೇವರಿಗೆ ಬೇರೆ
ಬಳಸ್ತಾ ಇದ್ದೀವಿ.
ಒಳ್ಳೆ ಒಳ್ಳೆ ವಿಚಾರ, ಒಳ್ಳೆ ವಿಚಾರ ಇದು.
ಹಣ್ಣುಗಳಿಗಿಂತ.
ಹೌದು.
ಸರ್, ನಂಗೆ ಇನ್ನೊಂದು ಪ್ರಶ್ನೆ ಇದೆ ನನಗೆ.
ಹ್ಮ್
ಈಗ ಹಣ್ಣು, ಹೂವು ಇವೆಲ್ಲ ಇವೆಲ್ಲ ಅರ್ಪಣೆ ಮಾಡ್ತೀವಿ, ಓಕೆ.
ಹ್ಮ್ ಹ್ಮ್.
ಕೆಲವು ಸಂಪ್ರದಾಯನೂ ಇದೆ ನಮ್ಮ ಕಡೆ, ಅಂದ್ರೆ ಒಡವೆಗಳನ್ನ ದೇವರಿಗೆ ಅರ್ಪಣೆ ಮಾಡೋದು, ಆಭರಣಗಳನ್ನ ದೇವರಿಗೆ ಅರ್ಪಣೆ ಮಾಡೋದು.
ಹೌದು.
ಈಗ ನಾವು ಉದಾಹರಣೆಗೆ ತಗೊಳ್ಳೋದಾದ್ರೆ ಈ ತಿರುಪತಿ ತಿಮ್ಮಪ್ಪನಿಗೆ ಚಿನ್ನವನ್ನ ಅರ್ಪಣೆ ಮಾಡ್ತಾರೆ.
ವಜ್ರವನ್ನು ಅರ್ಪಣೆ ಮಾಡ್ತಾರೆ.
ಆ, ನಮ್ಮ ಈ ಕಡೆ ನಮ್ಮ ಇಲ್ಲಿ ಕೆಲವು ದೇ- ಹೆಣ್ಣು ದೇವತೆಗಳಿಗೆ ಚಿನ್ನವನ್ನ ಅರ್ಪಣೆ ಮಾಡೋ ಅಂತ ಒಂದು ಒಂದು ವಿಧಾನ ಇದೆ, ಪೂಜಾ ವಿಧಾನ ಇದೆ.
ಹ್ಮ್.
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು. ಈಗ ನೋಡಿ, ಹಣ್ಣು ಅಥವಾ ಫಲಪುಷ್ಪಗಳನ್ನು ಪ್ರೆಷಿಯಸ್ ಆಗಿರೋದು ಅಂತ ನಾನು ಹೇಳಿದೆ.
ಹೌದು.
ಅಂದ್ರೆ ಕೃಷಿ ಮಾಡಿ ಅದನ್ನು ತೆಗೆದಿರುವಂಥದ್ದು, ಆ ಸ್ವೀಟ್ನೆಸ್ ಅನ್ನ, ಆ ಘಮಘಮಿಸುವಂತ ಒಂದು ಸುವಾಸನೆ ಇರುವಂತದ್ದನ್ನ ಕೃಷಿ ಮಾಡಿ ತೆಗೆದಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಅದೇ ತರ ಚಿನ್ನಕ್ಕೂ ಕೂಡ ಕೆಲವೊಂದು ವಿಶೇಷವಾದ ಗುಣಗಳಿದೆ.
ಹ್ಮ್ ಓಕೆ.
ಜನ ಒಡವೆ ಮಾಡ್ಲಿಕ್ಕೆ, ಒಡವೆಗಳನ್ನ ಹಾಕೊಳ್ಳಿಕ್ಕೆ ಅದನ್ನ ಹೆಚ್ಚು ಯೂಸ್ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಚಿನ್ನಕ್ಕೆ ಬೆಲೆ ಜಾಸ್ತಿ, ಅದಕ್ಕೆ ಅದನ್ನ ಪ್ರೆಷಿಯಸ್ ಅಂತ ಕರೀತಾ ಇದೀವಿ ಅಂತಲ್ಲ.
ಓಕೆ.
ವೈಜ್ಞಾನಿಕವಾಗಿ ನಾವು ನೋಡಿದ್ರೆ, ಈಗ ಕೆಮಿಸ್ಟ್ರಿ ಅಥವಾ ಫಿಸಿಕ್ಸ್ ನಲ್ಲಿ ಓದಿರೋರಿಗೆ ಇದು ಗೊತ್ತಿರುತ್ತೆ, ಚಿನ್ನಕ್ಕೆ ನಂಬರ್ ಡೆನ್ಸಿಟಿ ಆಫ್ ಎಲೆಕ್ಟ್ರಾನ್ಸ್ ಜಾಸ್ತಿ ಇದೆ.
ಹ್ಮ್
ಅಂದ್ರೆ ಚಿನ್ನದ ಕಂಡಕ್ಟಿವಿಟಿ ಜಾಸ್ತಿ.
Okay.
It is a very good conductor of electricity when compare to other materials.
hmm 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 hmm
ಜೊತೆಗೆ ಚಿನ್ನ ನಿಮ್ಗೆ ಡಕ್ಟೈಲಿ ಡಕ್ಟೈಲ್ ಪ್ರಾಪರ್ಟಿ ಮತ್ತೆ ಮ್ಯಾಲ್ಯಬಲ್ ಪ್ರಾಪರ್ಟಿ ಚಿನ್ನಕ್ಕೆ ಜಾಸ್ತಿ ಇದೆ.
ಹ್ಮ್
ಡಕ್ಟೈಲ್ ಅಂತಂದ್ರೆ ಚಿನ್ನವನ್ನ ಎಷ್ಟು ಸಣ್ಣ ವೈರ್ ಆಗಿ ಎಷ್ಟು ಉದ್ದ ಬೇಕಾದ್ರೂ ಮಾಡ್ಬೋದು,
ಹ್ಮ್ ಹ್ಮ್
ಅರ್ಥ ಆಯ್ತಾ? ಜೊತೆಗೆ ಮ್ಯಾಲೆಬಿಲಿಟಿ ಅಂತಂದ್ರೆ ಚಿನ್ನವನ್ನ ತರ್ಟಿ ತರ್ಟಿ ಎಷ್ಟು ಪ್ಲೇಟ್ ತರ, ಎಷ್ಟು ಥಿನ್ ಶೀಟ್ ಆಗಿ ನಾವು ಅದನ್ನ ಪ್ರಿಪೇರ್ ಮಾಡ್ಬೋದು.
ಕಂಪ್ಯಾರಿಟಿವ್ಲಿ ಬೇರೆ ಹೋಲಿಸ್ಕೊಂಡ್ರೆ ಇದಕ್ಕೆ ಜಾಸ್ತಿ.
ಬೇರೆ ಮೆಟೀರಿಯಲ್ ಹೋಲಿಸ್ಕೊಂಡು ತುಂಬಾ ಜಾಸ್ತಿ ಮಾಡ್ಬೋದು.
ಹ್ಮ್.
ನೀವು ಇದನ್ನ ಎಲ್ಲಿ ನೋಡ್ತೀರಿ ಅಂತಂದ್ರೆ ರುದರ್ಫೋರ್ಡ್ ಎಕ್ಸ್ಪೆರಿಮೆಂಟ್ ಅಲ್ಲಿ ಇದನ್ನ ನೋಡ್ತೀರಿ.
ಆಲ್ಫಾ Scattering experiment ಅಲ್ಲಿ
alpha scattering ಎಕ್ಸ್ಪೆರಿಮೆಂಟ್ ಅಲ್ಲಿ ಇದನ್ನ ನೋಡ್ತೀರಿ.
ಓಹೋ.
ಅವರು ಅಟಾಮಿಕ್ ಸ್ಟ್ರಕ್ಚರ್ ನ ಹೇಳಲಿಕ್ಕೆ ಥಿನ್ ಗೋಲ್ಡ್ ಫಾಯಿಲ್ ಅನ್ನ ರೆಡಿ ಮಾಡಿರ್ತಾರೆ.
ಹಾ. ಹ್ಮ್
ಎಷ್ಟು ಥಿನ್ ಇರುತ್ತೆ ಅಂತಂದ್ರೆ ಅಷ್ಟು ಥಿನ್ ಶೀಟ್ ಅನ್ನ ಬೇರೆ ಯಾವುದೇ ಮೆಟಲ್ ಅಲ್ಲಿ ಮಾಡಕ್ ಆಗಲ್ಲ, ಅಂದ್ರೆ ಕ್ರ್ಯಾಕ್ ಆಗ್ಬಿಡುತ್ತೆ ಮಾಡಕ್ ಹೋದ್ರೆ.
ಹ್ಮ್ ಹ್ಮ್ ಹ್ಮ್.
ನಾವು ನಮ್ಮ ಪಿ ಯು ಹುಡುಗರಿಗೆ ಒಂದು ಮೆಕ್ಯಾನಿಕಲ್ ಪ್ರಾಪರ್ಟೀಸ್ ಆಫ್ ಸಾಲಿಡ್ಸ್ ಅನ್ನುವಂತ ಒಂದು ಪಾಠ ಮಾಡ್ಬೇಕಾದ್ರೆ ಹೇಳ್ತೀವಿ, ಪ್ಲಾಸ್ಟಿಕ್ ರೀಜನ್ ಜಾಸ್ತಿ ಇದ್ರೆ ಅದು ಆದಷ್ಟು ಅದನ್ನ ತಿನ್ನ ಮಾಡಬಹುದು ಅಂತ.
ಹ್ಮ್ ಹೌದು ಹೌದು ಎಕ್ಸಾಕ್ಟ್ಲಿ,
ಸೊ ಪ್ಲಾಸ್ಟಿಕ್ ರೀಜನ್ ಈ ಗೋಲ್ಡ್ ಅಲ್ಲಿ ಹೆಚ್ಚಿದೆ, ಮೆಟಲ್ಸ್ ಅಲ್ಲಿ ಜಾಸ್ತಿ ಇರುತ್ತೆ, ಅದರಲ್ಲೂ ಗೋಲ್ಡ್ ಅಲ್ಲಿ ಜಾಸ್ತಿ
ಹೆಚ್ಚಿರುತ್ತೆ.
ಸೊ ಈ ಈ ವಿಶೇಷ ಗುಣ
ಇರುತ್ತೆ.
ಇದು ವಿಶೇಷ ಗುಣ ಇನ್ನೂ ಇದೆ.
ಇರೋದ್ರಿಂದ ಈ ವಿಶೇಷ ಗುಣನೇ ದೇ- ಶಿವ ಅಂತ ಹೇಳ್ತೀರಾ ನೀವು, ದೇವರು ಅಂತ?
ಅಂದ್ರೆ ವೈಜ್ಞಾನಿಕವಾಗಿ
ಹೌದು,
ಹಾ
ನಾವು ಒಂದಷ್ಟು ನಾವು ಅದನ್ನ ಇನ್ನೂ ಒಂದಷ್ಟು ಅದನ್ನ ಎತ್ತಿ ಹಿಡಿಯುವಂತದ್ದು, ಆ ಚಿನ್ನದ ಗುಣಗಳನ್ನ ಎತ್ತಿ ಹಿಡಿದಾಗ ಅದು ಇನ್ನೂ ವಿಶೇಷತೆ ಜಾಸ್ತಿ ಆಗುತ್ತೆ.
ಹಾ
ವಿಶೇಷತೆ ಜಾಸ್ತಿ ಇದೆ. ಆಮೇಲೆ ನೋಡಿ, ಕಬ್ಬಿಣಕ್ಕಿಂತಲೂ ಹೆಚ್ಚು ಡೆನ್ಸಿಟಿ ಚಿನ್ನಕ್ಕಿದೆ, ಸಾಂದ್ರತೆ ಚಿನ್ನಕ್ಕೆ ಜಾಸ್ತಿ.
ಹಾ ಹಾ
ಡೆನ್ಸಿಟಿ ಹೆಚ್ಚಾಗಿದ್ದು ಸುಲಭವಾಗಿ ಅದನ್ನ ಏನು ಶೀಟ್ ಮಾಡ್ಲಿಕ್ಕೆ, ವೈರ್ ಮಾಡ್ಲಿಕ್ಕೆ ಯೂಸ್ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚಿನ್ನಕ್ಕೆ ಹೊಳಪಿದೆ. ಈ ಎಲ್ಲಾ ಕಾರಣಗಳಿಂದ ವಿಶೇಷ ಗುಣಗಳು ಚಿನ್ನಕ್ಕಿರೋದ್ರಿಂದ ನಾವು ಅದನ್ನ ಒಂದು ದೈವತ್ವದ ರೂಪದಲ್ಲಿ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈಗ ಹಣ್ಣು ಹೂಗಳನ್ನ ಭಗವಂತನಿಗೆ ಹೇಗೆ ಕೊಟ್ರೋ, ದೇವರಿಗೆ ಹೇಗೆ ಕೊಟ್ರೋ, ಇವುಗಳನ್ನು ಹಾಗೆ ಕೊಡ್ತೀವಿ.
ಹ್ಮ್
ಇದು ಆಡಂಬರದ ಸಂಕೇತ ಅಲ್ಲ, ಚಿನ್ನಕ್ಕೆ ಆ ವಿಶೇಷ ಗುಣಗಳಿರೋದು ಕಾರಣ.
ಇನ್ನ ಡೈಮಂಡ್ ವಿಚಾರಕ್ಕೆ ಬಂದ್ರೆ, ವಜ್ರದ ವಿಚಾರಕ್ಕೆ ಬಂದ್ರೆ,
ಹ್ಮ್ ಅದನ್ನು ಕೂಡ ಅರ್ಪಣೆ ಮಾಡ್ತಾರೆ.
ವಜ್ರವನ್ನು ಬಳಸ್ತಾರೆ. ವಜ್ರವನ್ನ ನೋಡಿ, it is a very hardest material in the nature.
ಹ್ಮ್
ತುಂಬಾ ಹಾರ್ಡ್ ಅದು ವಜ್ರ. ಭೂಮಿಯಲ್ಲಿ, ಭೂಮಿಯ ಒಳಗಡೆ ಎಷ್ಟೋ ಪ್ರೆಷರ್, ಅತಿಯಾದ ಪ್ರೆಷರ್ ಬಿದ್ದು ತಯಾರಾಗುವಂತ ಒಂದು ಕಾರ್ಬನ್ ಮೆಟೀರಿಯಲ್ ನ ಒಂದು ರೂಪ ಅದು
ಹ್ಮ್
ಹಾ ಹಾ
ವಜ್ರ. ಮತ್ತೆ ಅದಕ್ಕೆ ರಿಫ್ರಾಕ್ಟಿವ್ ಇಂಡೆಕ್ಸ್ ಜಾಸ್ತಿ ಇದೆ. ರಿಫ್ರಾಕ್ಟಿವ್ ಇಂಡೆಕ್ಸ್ ಜಾಸ್ತಿ ಇದೆ ಅಂತಂದ್ರೆ ಸ್ಪೀಡ್ ಆಫ್ ಲೈಟ್ ನ ತುಂಬಾ ಕಡಿಮೆ ಮಾಡಿಸುತ್ತೆ,
ಓ
ಹ್ಮ್ ಹ್ಮ್
ರೆಡ್ಯೂಸ್ ಮಾಡಿಸುತ್ತೆ.
ಹ್ಮ್ ಹ್ಮ್
ರಿಫ್ರಾಕ್ಟಿವ್ ಇಂಡೆಕ್ಸ್ ಜಾಸ್ತಿ ಇರೋದ್ರಿಂದ ಅದ್ರ ಒಳಗಡೆ T I R, total internal reflection ಅನ್ನುವಂತ ಒಂದು
ಹ್ಮ್
ಪ್ರಾಪರ್ಟಿ ಫಿನಾಮಿನಾ.
ಪ್ರಾಪರ್ ಒಂದು ಫಿನಾಮಿನಾ ಆಗುತ್ತೆ, ಪ್ರಾಪರ್ ಆಗಿ ಕಟ್ ಆಗಿರುವಂತ ಡೈಮಂಡ್ ಅಲ್ಲಿ.
ಹ್ಮ್
ಆ ಕಾರಣದಿಂದ ಅದು ಹೊಳೆಯುತ್ತೆ. ಈ ವಿಶೇಷ ಗುಣಗಳು ವಜ್ರಕ್ಕಿರೋದ್ರಿಂದ ಅದನ್ನ ನಾವು ಅದಕ್ಕೆ ಬೆಲೆ ಜಾಸ್ತಿ ಅಂತ ಕಟ್ತೀವಿ.
ಹ್ಮ್
ಅಂಥದ್ದನ್ನ ಭಗವಂತನಿಗೆ ಇದೇ ನೀನೇ
ಅದೇ ಆಮೇಲೆ ಈ ವಜ್ರನು ಕೂಡ ಇದನ್ನ ಕಟ್ ಮಾಡ್ಲಿಕ್ಕೆ, ಅಂದ್ರೆ ಇದು ಬಂಡೆನ ಕಟ್ ಮಾಡ್ಲಿಕ್ಕೂ ಕೂಡ ಬಳಸ್ತಾರೆ.
ಕಟ್ ಮಾಡ್ಲಿಕ್ಕೆ ಬಳಸ್ತಾರೆ,
ಅಷ್ಟು ಕಠಿಣ ಅದು ಅಂತ, ಆ ಕಠಿಣ ಗುಣ ಹೊಂದಿದೆ ಅದಕ್ಕೆ ಅಂತ.
ಕಠಿಣ.
ನಮ್ಮ ಸಂಪ್ರದಾಯದಲ್ಲಿ ಹಾಗೆ ಹೋಮ ಮಾಡಬೇಕಾದ್ರೆ
ಹಾಗಾಗಿ ಹ್ಮ್
ಹ್ಮ್
ಹೋಮಕ್ಕೆ ಏನು ಅರ್ಪಣೆ ಮಾಡ್ತಾರೆ, ಎಲ್ಲ ಶ್ರೇಷ್ಠವಾದನ್ನು ಮಾತ್ರ ಅರ್ಪಣೆ ಮಾಡ್ತಾರೆ.
ಸರಿ,
ಅದೇ ಲೆಕ್ಕದಲ್ಲಿ ಈಗೂ ಕೂಡ ಅದು ಭಗವಂತ ನಮ್ಗೆ ಯಾವ್ದಾವ್ದು ಒಳ್ಳೇದು ಕೊಟ್ಟಿದ್ದಾನೆ
ಅದೇ ದೇವರು ಅವನಿಗೆ.
ಅಂತ ಶ್ರೇಷ್ಠವಾದದನ್ನು ಮತ್ತೆ ನಾವು ಭಗವಂತನ ಕೊಡ್ತಿದೀವಿ ಅನ್ನುವಂತ ಒಂದು ಭಾವನೆ ಕೂಡ ಅಲ್ಲಿ ಬರುತ್ತೆ ಅಂತ.
ಭಾವನೆ ಇಲ್ಲಿ ಬರುತ್ತೆ. ಹಾಗಾಗಿ ಒಡವೆಗಳನ್ನ ಹಾಕುವಂಥದ್ದು. ಇನ್ಫ್ಯಾಕ್ಟ್ ನೀವು ತಿರುಪತಿ ಬಗ್ಗೆ ಹೇಳಿದ್ರಿ, ವಿಷ್ಣು ಭಗವಂತ ಅಲಂಕಾರ ಪ್ರಿಯ, ಹಾಗಾಗಿ ಹೆಚ್ಚು ಈ ತರ ಒಡವೆಗಳನ್ನ ಮಾಡ್ತಾರೆ.
ಹ್ಮ್ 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 ಅದೇ ನನಗೀಗ ಅರ್ಥ ಆಯ್ತು, ಇವಾಗ ಹೂವು ಹಣ್ಣು ಆಭರಣಗಳನ್ನ ಯಾಕೆ ದೇವರಿಗೆ ಎಲ್ಲರೂ ಅರ್ಪಣೆ ಮಾಡ್ತಾರೆ ಅಂತ.
ಹೌದು.
ಸೊ ಈಗ ಇಷ್ಟು ಆಯ್ತು ಪೂಜೆ ಬಗ್ಗೆ, ಪೂಜೆಯಲ್ಲಿ ಬಳಸುವಂತ ಒಂದು ಸಾಮಗ್ರಿಗಳ ಬಗ್ಗೆ ಮಾತಾಡಿದೆ, ನಮಗೆ ಅದರ ಬಗ್ಗೆ ಸಂಶಯ ಇಲ್ಲ ಇನ್ನು.
ಹ್ಮ್
ಸೊ ಆದ್ರೆ ನನಗೆ ಈಗ ಪೂಜೆ ಯಾಕೆ ಮಾಡ್ಬೇಕು? ಪೂಜೆನ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಮಾಡ್ಬೇಕಾ, ಆ, ಮತ್ತೆ ಅಥವಾ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಪೂಜೆ ಮಾಡ ಮಾಡ್ಬೇಕಾ?
ಹ್ಮ್
ಹಾಗಾದ್ರೆ ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಪೂಜೆನ ಯಾಕೆ ಮಾಡ್ಬೇಕು, ಅದು ಗುರಿ ಉದ್ದೇಶ ಏನಾಗಿರ್ಬೇಕು?
ಓಕೆ, ಇದು ಒಳ್ಳೆ ಪ್ರಶ್ನೆ. ಈಗ
ನಿಮ್ಮ ಪ್ರಶ್ನೆಗಳು ತುಂಬಾ ಸರಿಯಾಗೇ ಇದೆ. ಇದ್ರ ಮುಂಚೆ ಗ್ರಹಣದ ಬಗ್ಗೆ, ತಿಥಿ ಬಗ್ಗೆ ಮಾತನಾಡಬೇಕಾದ್ರೆ ಏನು ಒಂದು ಮಾತಾಡಿದ್ವೋ ಅಲ್ಲಿಗೆ ನಿಮ್ಮ ಪ್ರಶ್ನೆಗಳು ಕೊನೆಗೂ ಬಂದಿದೆ.
ಹೌದು
ಹಾ
ಅದಕ್ಕೆ ಈ ಒಂದು ಸಂಚಿಕೆ ಮಾಡೋದಕ್ಕೆ ನಾವು ಕೂಡ ನಿಶ್ಚಯ ಮಾಡಿದೀವಿ. ನೀವು ಪ್ರಶ್ನೆ ಮಾಡಿದಾಗ ಇದ್ರ ಹಿಂದಿನ ಸಂಚಿಕೆಯಲ್ಲಿ ಇದೇ ವಿಷಯವಾಗಿ ಮಾತಾಡಿದ್ವಿ, ಪೂಜೆ ಏನು ಹಾಗೆ ಅಂತೇಳಿ
ಹೌದು ಹ್ಮ್ ಹೌದು
ಅದರ ಉದ್ದೇಶ ಏನು, ಗುರಿ ಉದ್ದೇಶ ಏನಾಗಿರ್ಬೇಕು ಅಂತ,
ಆ ಉದ್ದೇಶ ಏನು, ಆಮೇಲೆ ಆಚರಣೆಗಳ ವಿಷಯ ಬಂದಾಗ ಒಂದು ವಿಜ್ಞಾನ ವೈಜ್ಞಾನಿಕ ಆಚರಣೆ ಅದಕ್ಕೆ ಕಾರಣ ಆಗಿರ್ಬೋದು, ಇನ್ನೊಂದು ಭಾವನೆಗಳ ಕಾರಣ ಆಗ್ಬೋದು ಅಂತ.
ಭಾವನಾತ್ಮಕ.
ಆ ಎಷ್ಟೋ ಭಾವನಾತ್ಮಕ ಕಾರಣಗಳು ಈಗ ಇದರಲ್ಲಿ ನಿಮ್ಮ ಈ ಪ್ರಶ್ನೆಗಳಲ್ಲಿ ಬರುತ್ತೆ ಕೂಡ.
ಹ್ಮ್
ಆಮೇಲೆ ಈಗ ನೀವು ಕೇಳಿದಂತ ಪೂಜೆ ಯಾಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಸೊ ನಂದೀಶ್ವರ್ ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ರು. ಪೂಜೆ ಕೊನೆಗೆ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ ನಮ್ಮ ಸ್ಪಿರಿಚುವಲ್ ಅಪ್ಲಿಫ್ಟ್ಮೆಂಟ್ ಅಂತ, ಆಧ್ಯಾತ್ಮಿಕವಾಗಿ ನಮ್ಮನ್ನ ನಾವು ಮೇಲೆತ್ತಿಕೊಳ್ಳುವಂತಹ ಪ್ರಯತ್ನ ಮಾಡುವಂತದ್ದು ಅಂತ. ಆ
ಹೌದು,
ಹಾ ಹಾ
ವಿಷಯವಾಗಿ ನಂದೀಶ್ವರು ಈಗ ಇನ್ನಷ್ಟು ವಿಚಾರ ತಿಳಿಸ್ಕೊಡ್ತಾರೆ.
ಖಂಡಿತ. ಅದು ಸರ್ ಹೇಳಿದಾಗೆ ನಮ್ಮ ಆಧ್ಯಾತ್ಮಿಕ ಜ್ಞಾನವನ್ನ ಜಾಸ್ತಿ ಮಾಡಿಕೊಳ್ಳಿಕ್ಕೆ ಪೂಜೆಯನ್ನು ಮಾಡಬೇಕು.
ಹ್ಮ್
ಆದ್ರೆ ಎಷ್ಟೋ ಜನ ಇದನ್ನ ಮಿಸ್ಇಂಟರ್ಪ್ರಿಟ್ ಮಾಡ್ತಾರೆ, ತಪ್ಪಾಗಿ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ನಾವು ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ವರಲಕ್ಷ್ಮ ವರಮಹಾಲಕ್ಷ್ಮಿ ಹಬ್ಬ ಮಾಡುವಂಥದ್ದು ಸಂಪತ್ತು ಬೇಡದಕ್ಕೆ, ದುಡ್ಡು ಬೇಕು ಅಂತ
ಹ್ಮ್ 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 ಹೌದು, ಎಲ್ಲ ಹಾಗೆ ಆ ಉದ್ದೇಶ ಇಟ್ಕೊಂಡೇ ಮಾಡೋದು.
ಅಂತ ತಿಳ್ಕೊತಾರೆ.
ಹ್ಮ್
ಇನ್ನೊಂದು ಯಾವ್ದೋ ದೇವ್ರನ್ನ ನನ್ಗೇನೋ ಬೇಕು, ಲೌಕಿಕವಾಗಿ ಯಾವ್ದೋ ಸುಖ ಬೇಕು, ಅದಕ್ಕೋಸ್ಕರ ನಾನು ಪೂಜೆ, ಅದಲ್ಲ. ಹಾಗಾಗಿದ್ದಿದ್ರೆ ಈಗ ನಮ್ಮಲ್ಲಿ ಕೆಲವು ಸಂತರನ್ನ ನೋಡಿ, ಅವ್ರ ಜೀವನ ಯಾವುದು ಕೂಡ ಸುಖಮಯವಾಗಿರ್ಲಿಲ್ಲ ಕೊನೆಯಲ್ಲಿ.
ಹ್ಮ್ ಹ್ಮ್
ಶ್ರೇಷ್ಠ ಸಂತರು, ದೇವರನ್ನ ನೋಡಿದಂಥವ್ರು,
ಹ್ಮ್
ಒಳ್ಳೆ ಆಧ್ಯಾತ್ಮ ಸಾಧಕರು. ಬೆಸ್ಟ್ ಎಕ್ಸಾಂಪಲ್ ನಮ್ಮ ರಾಮಕೃಷ್ಣ ಪರಮಹಂಸರು.
ಹಾ ಹೌದು
ಕೊನೆಗಾಲದಲ್ಲಿ ಅವ್ರು ಕ್ಯಾನ್ಸರ್ ಬರುತ್ತೆ, ಕ್ಯಾನ್ಸರ್ನಿಂದಲೇ ಸಾಯುವಂಥದ್ದು.
ಹೌದು.
ಆದ್ರೆ ಅವ್ರನ್ನ ಹತ್ತಿರದಿಂದ ತಿಳಿದವ್ರು ಹೇಳ್ತಾರೆ, ಅವರು ಕಾಳಿ ದೇವಿಯನ್ನ ಮಾತಾಡಿಸ್ತಿದ್ರು ಅಂತ,
ದೇವ್ರು ನೋಡಿದ್ರು ಅವರು ಅಂತ.
ದೇವ್ರನ್ನ ನೋಡಿದ್ರು ಅಂತ ಹೇಳ್ತಾರೆ.
ಹ್ಮ್
ಇದು ಹೇಗ್ ಸಾಧ್ಯ ಆಯ್ತು, ಮತ್ತೆ ಕ್ಯಾನ್ಸರ್ನ ಅವ್ರು ವಾಸಿ ಮಾಡ್ಕೊಳ್ಬೋದಾಗಿತ್ತಲ್ವಾ ಅಂತ ಕೇಳ್ತಾರೆ. ಸಿ, ನಮ್ಮಲ್ಲಿ ಪೂಜೆ ಮಾಡುವಂಥದ್ದು, ಜಪ ತಪ ಅನುಷ್ಠಾನ ಮಾಡುವಂಥದ್ದು ನನಗೆ ಲೌಕಿಕ ಸುಖಗಳು ಬೇಕು ಅಂತಲ್ಲ,
ಅದು ಲೌಕಿಕ ಸಮಸ್ಯೆಗಳು ಮತ್ತೆ ಲೌಕಿಕ ಸುಖಗಳಿಗೆ ಸಂಬಂಧಪಟ್ಟದ್ದಲ್ಲ.
ಅಲ್ಲ.
ಹ್ಮ್
ಮೇಯ್ನ್ ಆಗಿ ನಮ್ಮ ಏನು ನಾಲೆಡ್ಜ್ ಅಲ್ಲಿ ಅಪ್ಲಿಫ್ಟ್ಮೆಂಟ್ ಆಗ್ಬೇಕು.
ಹ್ಮ್
ಎರಡನೆಯದ್ದು, ನಾವು ಪ್ರಕೃತಿ ಜೊತೆ ಚೆನ್ನಾಗಿ ಬೆಸೆದುಕೋಬೇಕು, ಹೊಂದಾಣಿಕೆ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಕೆಲವು ಆಚರಣೆಗಳು ನಮ್ಮಲ್ಲಿ ಹಾಗೆ ಇದೆ ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಸಂಕ್ರಾಂತಿ ಹಬ್ಬವನ್ನು ಮಾಡ್ತೀವಿ, ಹೌದಾ?
ಹ್ಮ್
ಸಂಕ್ರಾಂತಿ ಹಬ್ಬ ಮಾಡುವಂಥದ್ದು ನೇಚರ್ ನಲ್ಲಿ ಆಗುವಂತ ಬದಲಾವಣೆಯನ್ನ ನಾವು ಆಕ್ಚುಲಿ ಆಚರಣೆ ಮಾಡ್ತೀವಿ. ಪ್ರಕೃತಿ ಜೊತೆ ನಮ್ಗೆ ಎಷ್ಟು ಹೊಂದಾಣಿಕೆ ಇದೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ.
ಹಾಗಾದ್ರೆ ಇದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋ ಮಾಡೋಣ. ಸಂಕ್ರಾಂತಿ ಹಬ್ಬ ಅದರ ವಿಶೇಷತೆ,
ಸಂಕ್ರಾಂತಿ ಯುಗಾದಿಗಳು ನಿಜವಾಗ್ಲೂ
ಎರಡು ಕೂಡ
ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಅನ್ನೋದ್ರಲ್ಲಿ ತಿಳಿಸ್ಕೊಡೋರಂತೆ.
ಖಂಡಿತ ಮಾಡೋಣ.
ನಂಗೆ ಈಗ ಓಕೆ, ಇದು ಕ್ಲಾರಿಟಿ ಸಿಕ್ತು. ಹಾಗಾದ್ರೆ ಪೂಜೆ ಮಾಡೋದು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಕಳ್ಕೊಳ್ಳೋದಕ್ಕೆ ಅಥವಾ ನಾವು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋದಕ್ಕಲ್ಲ, ನಮ್ಮ ಆಧ್ಯಾತ್ಮಿಕತೆಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಜ್ಞಾನವನ್ನ ಪಡ್ಕೊಳ್ಳೋದಕ್ಕೆ,
ಜಾಸ್ತಿ ಮಾಡ್ಲಿಕ್ಕೆ, ಜ್ಞಾನವನ್ನ ಪಡ್ಕೊಳ್ಳಿಕ್ಕೆ.
ಅದರ ಮೂಲ ಉದ್ದೇಶ ಕೊನೆಗೆ ಏನು ಅಂತ ಹೇಳಿದ್ರೆ ನಮ್ಮ ಆಧ್ಯಾತ್ಮಿಕವಾಗಿ ನಮ್ಮನ್ನ ಮೇಲೇರಿಸುವಂತದ್ದು,
ಹೌದು,
ಅದೇ ಸ್ಪಿರಿಚುವಲ್ ಅಪ್ಲಿಫ್ಟಿಂಗ್ ಅಂತ ಹೇಳಿದ್ರಲ್ಲ.
ಸ್ಪಿರಿಚುವಲ್
ಹೌದು,
ಓಕೆ, ಇಷ್ಟು ಆಯ್ತು. ನಂಗೆ ಇನ್ನು ಪೂಜೆಗೆ ಸಂಬಂಧಪಟ್ಟಿದ್ದು ಇನ್ನೊಂದು ಕೊನೆಯ ಪ್ರಶ್ನೆ ಇದೆ. ನಾನು ಈ ಈಗ ನಾವು ಸಹಜವಾಗಿ ನಾವು ಮನೆಯೆಲ್ಲ ಸ್ವಚ್ಛ ಮಾಡ್ತೀವಿ, ಆ ಕೆಲವು ದಿನಗಳ ನಂತರ ಸ್ವಚ್ಛ ಆವಾಗ ಮಾಡ್ತಾ ಇರ್ತೀವಿ.
ಖಂಡಿತ.
ಈ ಹಬ್ಬ ಹರಿದಿನಗಳು ಬಂದಾಗ ಕೂಡ ಸ್ವಚ್ಛ ಮಾಡ್ತೇವೆ, ಮಡಿ ಅಂತ ಮಾಡ್ತೀವಿ ನಾವು. ಹಳ್ಳಿ ಕಡೆ ನಮ್ಮ ಸಂಪ್ರದಾಯದಲ್ಲಿ ಮಡಿ ಅಂತ ಕರಿತೀವಿ. ಹಾಗಾದ್ರೆ ಮಡಿಗೂ ಸ್ವಚ್ಛತೆಗೂ ಇರುವಂತ ವ್ಯತ್ಯಾಸ ಏನು? ಈಗ
ಮಡಿ ಸ್ವಚ್ಛತೆ ಎರಡು ಕೂಡ ಒಂದೇ.
ಹಾ
ಮಡಿ ಅಂತಂದ್ರೆ ನಮಗೆ ಕೆಲವು ಮೂಢನಂಬಿಕೆಗಳಿದೆ.
ಹೌದು, ಅದೇ ಅದ್ರ ಬೇಸ್ ಮೇಲೆ ನಾನು ಈ ಕ್ವಶನ್ ಕೇಳಿದೆ. ಕೆಲವು ಮಡಿ ಅಂತ ಅಂದಾಗ ತುಂಬಾ ಇದಾಗಿ ವರ್ತಿಸ್ತಾರೆ, ತುಂಬಾ ಅದಕ್ಕೆ ಆ, ಒಂದ್ ಏನ್ ಹೇಳ್ಬೇಕು ಅಂತಂದ್ರೆ ಮುಟ್ಸ್ಕೋಬಾರ್ದು.
ಹಾ, ಈಗ ಯಾರನ್ನು ಮುಡಿಸ್ಕೋಬಾರ್ದು.
ಈಗ ಸ್ನಾನ ಮಾಡಿದೀನಿ ನಾನು, ಸ್ನಾನ ಮಾಡದಿದ್ದವ್ರು ನಮ್ಮ ಇಡ್ಸ್ಕೊಬಾರ್ದು ಅನ್ನೋದು ಹಬ್ಬದ ದಿನ, ಸ್ಪೆಷಲಿ ಹಬ್ಬದ ದಿನ ಆ ತರ ಭಾವನೆ ಇರ್ತದೆ.
ಹೌದು, ಕೆಲವು ಜಾತಿಯವ್ರನ್ನ ಮುಟ್ಟಿಸ್ಕೋಬಾರ್ದು ಅಂತಾನೂ ಇದೆ.
ಆ ತರ ಎಲ್ಲ ತುಂಬಾ ಇದ್ ಮಾಡ್ತಾರೆ.
ಅದನ್ನೆಲ್ಲವೂ
ನಾನು ಅದನ್ನ ಹೇಳ್ತಾ ಇರೋದು. ನಾನು ಮಡಿ ಈಗ ಸ್ವಚ್ಛತೆ ಅನ್ನೋದು ದಿನನಿತ್ಯ ನಡೀತಾ ಇರ್ತದೆ.
ಹಾ,
ಸ್ವಚ್ಛತೆ ಅನ್ನೋದು ಹಬ್ಬದ ದಿನ ಮಡಿ ಅನ್ನೋದನ್ನ ತುಂಬಾ ಇದಾಗಿ ತಗೋತಾರೆ, ಸೆನ್ಸಿಟಿವ್ ಆಗಿ ತಗೊಂತಾರೆ ಮಡಿ ಅನ್ನೋ ವಿಚಾರನ.
ಹೌದು.
ಹಾಗಾಗಿ ಮಡಿಗೂ ಸ್ವಚ್ಛತೆಗೂ ವ್ಯತ್ಯಾಸ ಏನಿರ್ಬೋದು ಅಂತ ನಾನು ನನ್ನ ಪ್ರಶ್ನೆ.
ಆ, ಇದೆಲ್ಲ ಬಹಳ ಸುಲಭವಾಗಿದೆ ನೋಡಿ. ಜಾತಿ ಅನ್ನೋದು ಅಥವಾ ಧರ್ಮ ಅನ್ನೋದು ಭಾರತದಲ್ಲಿ ಎಲ್ಲೂ ಇಲ್ಲ.
ಹ್ಮ್
ರಾಜಕಾರಣಿಗಳು ಅಥವಾ ಯಾರೋ ಬೇಕಾದವರು ಸೃಷ್ಟಿ ಮಾಡುವಂಥದ್ದಷ್ಟೇ. ಇಲ್ಲಿ ಮೇಲು ಕೀಳು ಅನ್ನೋದು ಎಲ್ಲೂ ಇಲ್ಲ. ಹೇಗೆ ಒಂದು ಮಾವಿನ ಹಣ್ಣಿನ ಒಳಗಡೆ ತನ್ನಷ್ಟಕ್ಕೆ ತಾನೇ ಹುಳಗಳು ಸೃಷ್ಟಿಯಾದವು, ಭೂಮಿ ಮೇಲೆ ಎಲ್ಲಾ ಜೀವಿಗಳು ಮನುಷ್ಯನು ಸೇರಿಸ್ದಂಗೆ ಸೃಷ್ಟಿಯಾದವು.
ಅಷ್ಟು ಸಹಜವಾಗಿ ಸೃಷ್ಟಿಯಾಗಿದೆ.
ಅಷ್ಟು ಸಹಜವಾಗಿ ಸೃಷ್ಟಿಯಾಗಿರುವಂಥದ್ದು ಎಷ್ಟೋ ಬಿಲಿಯನ್ಸ್ ಅಥವಾ ಟ್ರಿಲಿಯನ್ಸ್ ಆಫ್ ಇಯರ್ಸ್ ಹಿಂದೆ. ಇಲ್ಲಿ ಯಾವ ಜಾತಿನೂ ಇಲ್ಲ, ಏನೂ ಇಲ್ಲ.
ಹ್ಮ್
ಮಡಿ ಅನ್ನುವಂಥದ್ದು ನಾವು ತಿಳ್ಕೊಂಡಿರೋ ಮಡಿ ಅಲ್ಲ. ಒಂದು ಮಡಿ ಅಂತಂದ್ರೆ, ಸ್ವಚ್ಛತೆ ಅಂತಂದ್ರೆ ದೇಹ ಶುದ್ಧಿ ಆಗಬೇಕು.
ಹ್ಮ್
ನಾನು ಪೂಜೆ ಮಾಡುವಂತ ಜಾಗ ಮೊದಲು ಶುದ್ಧಿ ಆಗಬೇಕು. ಅಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ನಾವೇನು ಕಸ ಅಂತ ಭಾವಿಸಿದ್ದೀವಿ ಅದಿರಬಾರ್ದು ಅನ್ನೋದಷ್ಟೇ ಮಡಿ.
ಹ್ಮ್
ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸ್ಟೇಜ್ ನ ರೀಚ್ ಆದಾಗ ಮಡಿ ಅನ್ನುವಂಥದ್ದು ಅಷ್ಟು ಮ್ಯಾಟರ್ ಆಗೋದಿಲ್ಲ ನಮಗೆ,
ಹ್ಮ್ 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 ಹ್ಮ್
ಒಂದಷ್ಟು ಜ್ಞಾನ ಸಿಕ್ಕಿದ ಮೇಲೆ.
ಓಕೆ,
ಆದ್ರೆ ಅದನ್ನ ರೀಚ್ ಆಗಬೇಕು ಅಂದ್ರೆ ಬೇಸಿಕ್ ಆಗಿ ಕೆಲವೊಂದು
ಮಡಿ ಸಂಪ್ರದಾಯಗಳನ್ನ ಪಾಲನೆ ಮಾಡ್ಬೇಕಾಗುತ್ತೆ.
ಕೆಲವೊಂದು ಸ್ವಚ್ಛತಾ ಸ್ಟೆಪ್ಸ್ ಅನ್ನ ನಾವು ಫಾಲೋ ಮಾಡ್ಬೇಕಾಗತ್ತೆ, ಅಷ್ಟೇ ಇರುವಂತದ್ದು.
ಹ್ಮ್
ಆದ್ರೆ ಮಡಿನೇ ಎಲ್ಲವೂ ಅಲ್ಲ.
ಇಷ್ಟು ನನ್ನ ಪ್ರಶ್ನೆ. ಇಷ್ಟಕ್ಕೆ ನೀವು ಸಮಂಜಸವಾದಂತಹ ಉತ್ತರವನ್ನು ಕೊಟ್ಟು ನಮಗೆ ತುಂಬಾ ತೃಪ್ತಿ ಆಗಿದೆ. ಸೊ ವೀಕ್ಷಕರಿಗೂ ತೃಪ್ತಿ ಆಗಿದೆ ಅಂತ ನಾನು ಬಯಸ್ತೇನೆ. ಯಾಕಂದ್ರೆ ನನ್ನ ನನ್ನ ಪ್ರಶ್ನೆಗಳು ಪೂಜೆಗೆ ಸಂಬಂಧಪಟ್ಟದ್ದು ಇಷ್ಟು ಬಂದಿದ್ವು. ಇಷ್ಟು ನಾನು ನಿಮ್ಮ ಜೊತೆ ಚರ್ಚೆ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್.
ಧನ್ಯವಾದಗಳು.
ನಮ್ಮ ಸಂಸ್ಕೃತಿ ಸಂಪ್ರದಾಯದ ವಿಷಯವಾಗಿ ವರ್ಷಾಂಗಟ್ಲೆಯಿಂದ ಒಂದು ಡಿಬೇಟ್ ಚರ್ಚೆಯನ್ನು ನಡ್ಕೊಂಡು ಬರ್ತಾನೆ ಇದೆ.
ಹೌದು
ವಿರೋಧ ಅದು ಒಂದು ರೀತಿ, ಅಂದ್ರೆ ವಿರೋಧಕ್ಕೆ ವಿರೋಧ ಜಾಸ್ತಿ ಆಗುತ್ತೆ ಹೊರತು ನಮಗೆ ಇಂಪಾರ್ಟೆಂಟ್ ಈ ಚರ್ಚೆಗಳೇ ಮತ್ತೆ ಮತ್ತೆ.
ಹೌದು.
ಇವತ್ತಿನ ಯುಗದಲ್ಲಿ ಎಜುಕೇಶನ್ ಏನಿದೆ, ಎಜುಕೇಶನ್ ರಾಧಾಕೃಷ್ಣ ಅವ್ರು ಹೇಳ್ದಂಗೆ ನಮ್ಮಲ್ಲಿ ನ್ಯಾಷನಲ್ ಥಿಂಕಿಂಗ್ ನ ಜಾಸ್ತಿ ಮಾಡಬೇಕು. ಸೊ ನಾವು ಹೆಚ್ಚು ಅದರ ಕಡೆಗೆ ಗಮನ ಕೊಡಬೇಕಾಗುತ್ತೆ. ನಮ್ಮ ಮನೆಗಳಲ್ಲಿ ಮಡಿ ಆಚರಣೆ ಮಾಡ್ತಿದ್ದಾರೆ ಅಂದಾಗ ನಮ್ಗೆ ಗೊತ್ತಿದೆ ವರ್ಷಾನ್ಗಟ್ಲೆ ನಡ್ಕೊಂಡ್ ಬರ್ತಿದ್ದಾರೆ. ಆ ಒಂದು ದಿನ, ಆ ಒಂದು ಹಬ್ಬದ ಸಮಯದಲ್ಲಿ ನಾವು ಅದಕ್ಕೆ ಪೂರಕವಾಗಿ ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಮ ಕೆಲಸನ ಮಾಡ್ಕೊಂತ ಹೋದ್ರೆ ಯಾವುದೇ ಒಂದು ಸಮಸ್ಯೆ ಅನ್ನುವಂಥದ್ದು ಬರಲ್ಲ. ಸಮಾಜದ ಮಡಿ ಅದು ಅದು ಬೇರೆ, ಅದಕ್ಕೆ ನಾವು ಸದ್ಯಕ್ಕೆ ಇವತ್ತು ಏನು ಉತ್ತರ ಅಥವಾ ಏನು ಅನ್ನೋದು ನಾವು ಹೇಳಕ್ಕಾಗಲ್ಲ. ನಮ್ಮ ಮನೆಗಳಲ್ಲಿ ಅದು ಒಂದು ಅವ್ರಿಗೊಂದು ಭಾವನೆ. ಈಗ ನೀವು ಎಲ್ಲೇ ಹೋದ್ರೂ ಕೂಡ ಇದು ನಮ್ಮ ಸಂಪ್ರದಾಯದ ವಿಷಯವಾಗಿ ಬಂದ್ರೆ, ನೀವು ಈಗ ವೆಸ್ಟರ್ನ್ ಕಲ್ಚರ್ಗೆ ನಾವು ಅಡಾಪ್ಟ್ ಆಗಿದ್ದೀವಿ, ನಮ್ಮಲ್ಲೂ ಆ ರೀತಿ ಹೈಜೀನಿನ ಹೆಸರಲ್ಲಿ ನಮ್ಮಲ್ಲೂ ಬೇಕಾದಷ್ಟು ಆ ರೀತಿ ಕಾಣುತ್ತೆ.
ಸೊ ಅತಿಯಾದ ಮಡಿವಂತಿಕೆ ಬಗ್ಗೆ ಹೇಳ್ತಾ ಇದ್ದೀರಾ ನೀವು.
ಹಾ, ಓವರ್ ಹೈಜಿನಿಟಿ ನಮ್ಮಲ್ಲೂ ಕೂಡ ಕಾಣುತ್ತೆ.
ಓ, ಅಂದ್ರೆ ಈಗ ವೆಸ್ಟರ್ನರ್ಸ್ ಅಲ್ಲೆಲ್ಲ ಮನೆ ಒಳಗಡೆನೆ ಸ್ಲಿಪ್ಪರ್ ಹಾಕೊಂಡು ಓಡಾಡ್ತಾರೆ, ಅದು ಅತಿಯಾದಂತ ಒಂದು ಸ್ವಚ್ಛತೆ.
ಹಾ ಹಾ ಹೌದು
ಇಲ್ಲಿ ಮಡಿ ಅಂತ ಬಂದಾಗ ತುಂಬಾ ಸೆನ್ಸಿಟಿವ್ ಬಿಹೇವ್ ಮಾಡ್ತಾರಲ್ಲ, ಅದು ಅತಿಯಾದ ಒಂದು ಮಡಿ.
ಹಾ, ಇದು ಯಾವ್ದೋ ನಮ್ಮ ಸಮಾಜಕ್ಕೆ ಅಂಟ್ಕೊಂಡಿರುವಂತದ್ದು ಮಾತ್ರ ಅಲ್ಲ, ಪ್ರಪಂಚದ ಯಾವುದೇ ಸಮಾಜಕ್ಕೆ ಹೋದಾಗ ಕೆಲವೊಂದು ವರ್ಗ ಮೇಲ್ಗಡೆ ಬರ್ತಿದ್ದಂಗೆ
ಹ್ಮ್. ಹ್ಮ್ ಹ್ಮ್.
ಈ ವರ್ಗದ ಭೇದ ಭಾವ ನಮ್ಮಲ್ಲೇ ಅಲ್ಲ, ವೆಸ್ಟರ್ನರ್ಸ್ ಅಲ್ಲಿ ನಮ್ಗಿಂತಲೂ ಕೆಟ್ಟದಾಗಿತ್ತು ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ.
ಹ್ಮ್.
ಅಮೆರಿಕ ಪ್ರಾರಂಭದಲ್ಲಿ ಸ್ಲೇವ್ಸ್, ಬ್ಲ್ಯಾಕ್ ಸ್ಲೇವ್ಸ್ ಅನ್ನ ಯಾವ ರೀತಿ ಟ್ರೀಟ್ ಮಾಡಿದ್ರು ಅಂದ್ರೆ, you are far more better.
ಹೌದು
ಹ್ಮ್.
ನಮ್ಮಲ್ಲಿ ಅಂತ ಹೀನಾಯ ಸ್ಥಿತಿಯಾಗಿ ಯಾರನ್ನೂ ನಾವು ನಡ್ಸ್ಕೊಂಡಿಲ್ಲ, ಅಂತ ಹೀನಾಯ ಸ್ಥಿತಿಯಲ್ಲಿ ಅಮೆರಿಕ ನಡ್ಸ್ಕೊಂಡಿಲ್ಲ.
ಹೌದು ಹೌದು
ಸೊ ಇದು ಸಹಜ, ಕೆಲವೊಬ್ಬರ ಮನುಷ್ಯನ ಆ ಬುದ್ಧಿ ಒಂದೊಂದ್ಸಲಿ ಕೆಡುತ್ತೆ ಅನ್ನೋದು. ಮೇಲ್ ಬರ್ತಿದ್ದಂಗೆ ಕೆಲವೊಂದು ವರ್ಗದವರು ಅಥವಾ ಕೆಲವರು ಜ್ಞಾನ ಪಡಿತಿರ್ಬೇಕಾದ್ರೆ ಆ ಜ್ಞಾನ ಕೆಲವೊಂದ್ಸಲ ಅವರಿಗೆ ಅದು ಆ ಜ್ಞಾನ ಬೇರೆ ರೀತಿಯವರಿಗೆ ಅರ್ಥವಾಗುತ್ತೆ. ಇದು ನಮ್ಮ ಸಮಾಜದಲ್ಲೂ ಕೂಡ ಆ ರೀತಿ ಕೆಲವೊಂದು ಸ್ವಲ್ಪ ಮಡಿ ಅನ್ನುವಂಥದ್ದಿದೆ.
ಹೌದು.
ನಮ್ಮ ಮನೆಗಳಲ್ಲಿ ನಾವು ಅದಕ್ಕೆ ವಿರೋಧ ಅನ್ನೋದಕ್ಕಿಂತಲೂ ಹಿರಿಯರು ಬಂದಿದ್ದಾರೆ, ಹಿರಿಯರು ಅವರು ನಡೀತಿರುವ ಸಹಜ ಸಹಜ ನಡೆಯೋ ಅಂದ್ರೆ ಬೆಳಗ್ಗೆ ಎದ್ದಾಗ, ಇಲ್ಲ ಅಂದ್ರೆ ನೀವು ಹೇಳ್ದಂಗೆ ಹಬ್ಬದ ಸಮಯದಲ್ಲಿ ನಾವು ಅದಕ್ಕೆ ಅನುಕೂಲವಾಗಿ ಆವತ್ತಿನ ಒಂದು ದಿನಕ್ಕೆ ನಾವು ಕೂಡ ಹೊಂದ್ಕೊಂಡು ಹೋದ್ರೆ ಯಾವುದೇ ರೀತಿಯಾದ ಸಮಸ್ಯೆ ಆಗಲ್ಲ. ಸೊ ಈ ಒಂದು ಸಂಚಿಕೆಯಲ್ಲಿ ನಂದೀಶ್ ಅವರು ಅವಿನಾಶ್ ಅವರ ಸುಮಾರು ಪ್ರಶ್ನೆಗಳಿಗೆ ಒಂದಷ್ಟು ಉತ್ತರಗಳನ್ನು ಕೊಟ್ಟಿದ್ದೀರಿ. ಇದು ಒಂದು ಚರ್ಚೆ. ಹಾಗೆ ಈ ಚರ್ಚೆಯಿಂದ ಯಾರ್ಯಾರಿಗೆ ಅನುಕೂಲ ಆಯ್ತು ಅಥವಾ ಒಂದೇ ಒಂದೊಳ್ಳೆ ಉತ್ತರಗಳು ಸಿಕ್ಕಿದೆಯೋ ಅವರಿಗೆಲ್ಲರಿಗೂ ಧನ್ಯವಾದಗಳು. ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸಿದ್ದೀನಿ.
ನಿಮಗೂ ಧನ್ಯವಾದಗಳು ಸರ್.
ನಮಸ್ತೆ, ಧನ್ಯವಾದ.